ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಲಿರಾಗ್ಲೇರ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರಿಗೂ ಗೊತ್ತಿರೋ Charlie Champion ಕಥೆಯನ್ನು ಹೇಳ್ತೀನಿ. ಅವರು ಹೇಗೆ ಅಂತಂದರೆ, Charlie Champion ಅವರು ಚಿಕ್ಕವರಿದ್ದಾಗಲಿಂದನೂ ಅವರು ತುಂಬ ಕಡು ಬಡತನದಿಂದ ಬೆಳೆದವರು. ಹೇಗೆ ಅಂತಂದರೆ, ಅವರು ಚಿಕ್ಕವರಿದ್ದಾಗಲಿಂದನೂ ತಮಗೆ ಹೊರ್ಗಡೆ ಹೋಗಬೇಕು ಅಂದರೆ ವಿದೇಶ ವಿದೇಶದಲ್ಲಿ ಓದಬೇಕು ಹಾಗೂ ಅಲ್ಲಿ ಓದಿ ಉತ್ತೀರ್ಣರಾಗಬೇಕು ಎಂಬ ಕನಸು ತುಂಬ ದೊಡ್ಡದಾಗಿರುತ್ತೆ. ಆದರೆ ಅವರು ಹುಟ್ಟಿದ ಆರ್ಥಿಕ ಪರಿಸ್ಥಿತಿ ತುಂಬ ಕುಗ್ಗಿರುತ್ತೆ. ಆದರೂ ಸಹ ಅವರು ಓದಬೇಕು, ವಿದೇಶಕ್ಕೆ ಹೋಗಬೇಕು ಅಂತ ಅವರು ತಮ್ಮ ಹತ್ರ ಇದ್ದ ಸ್ವಲ್ಪ ಹಣನೆಲ್ಲ ಜಮಾ ಮಾಡಿ ಅದನ್ನು ತಗೊಂಡು ಕೆನಡಾಗೆ ಅಂದರೆ ಓದೋಕ್ಕಂತ ವಿದೇಶಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಓದಿ ಅವರು ಮಾಡಬೇಕಂದ್ರೆ ಅಲ್ಲಿನ ವಾತಾವರಣ ಅವರಿಗೆ ಸೆಟ್ ಆಗ್ತಿರಲಿಲ್ಲ. ಅಂದರೆ ಅಲ್ಲಿನ ಚಳಿ ಬಿಸಿಲು ಆಗಿರ್ಬೋದು, ಅವರು ಇರೋದಕ್ಕೂ ಅಲ್ಲಿ ಹೋಗಿರೋದಕ್ಕೂ ಸೆಟ್ ಆಗ್ತಿರಲಿಲ್ಲ. ಆದರೂ ಕೂಡ ಅವರು ಅಲ್ಲಿಗೆ ಹೋಗಿ ಆ ವಿದ್ಯಾಭ್ಯಾಸವನ್ನು ಮಾಡೋದಕ್ಕೋಸ್ಕರ ಡೆಲಿವರಿ ಪಾರ್ಸಲ್ ಹೊಡೆಯೋದಾಗಿರಲಿ, ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡೋದಾಗಿರಲಿ ಹಾಗೂ ಇನ್ನಿತರ ಬೇರೆ ಬೇರೆ ಕೆಲಸದಲ್ಲಿ ಮಾಡಿ ಹಣವನ್ನು ಸಂಪಾದಿಸಿ ಅವರು ಓದ್ತಾಯಿದ್ರು. ಅವರು ಓದೋದಲ್ದಲೇ ಅವರು ಹೆಚ್ಚು ಮಾರ್ಕ್ಸ್ ಕೂಡ ತಗೋತಾಯಿದ್ರು. ಯಾಕೆ ಅಂದರೆ ಅವರು ಕಷ್ಟಪಟ್ಟು ಅಲ್ಲಿಂದ ಬಂದಿರೋದ್ರಿಂದ ಅವ್ರಿಗೆ ಆಗಿರೋ ನೋವು ಅನುಭವಗಳಿಂದ ಅವ್ರು ಮುಂದೆ ಏನಾದರೂ ಸಾಧಿಸಲೇಬೇಕು ಅಂತ ಅವರು ಎಲ್ಲ ಥರನ ಕೆಲಸ ಮಾಡಿ, ಕೆನಡಾದಲ್ಲೇ ಕೆಲಸ ಮಾಡಿ ಅವರು ತಮ್ಮ ಓದಿನ ಫೀಸ್ಗಾಗಿ ಎಲ್ಲದನ್ನು ರೆಡಿ ಮಾಡಿ ಫೀಸ್ ಕಟ್ಟಿ ನಂತರ ಓದಿ ಉತ್ತೀರ್ಣರಾಗಿ ಜಾಸ್ತಿ ಮಾರ್ಕ್ಸ್ ಕೂಡ ತಗೋತಾಯಿದ್ರು. ಜಾಸ್ತಿ ಮಾರ್ಕ್ಸ್ ತಗೊಂಡು ನಂತರ ಅವರ ಶಿಕ್ಷಣ ಶೈಲಿಯಿಂದ ಅವರು ಉತ್ತೀರ್ಣರಾಗಿ ಅವರು ಮುಂದೆ ಬರ್ತಾರೆ. ಹೋಟೆಲಲ್ಲಿ ಹಾಗೂ ಡೆಲಿವರಿ ಅದು ಇದು ಕೆಲಸಗಳನ್ನು ಮಾಡಿ ಹೇಗೆ ತಮ್ಮ ಓದಿನಲ್ಲಿ ಹೆಚ್ಚು ಅಂಕ ಗಳಿಸಿ ಉತ್ತೀರ್ಣರಾದರೋ ಅದರಿಂದ ಅವರಿಗೆ ಮುಂದೆ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಗುತ್ತೆ. ಅದರಿಂದ ಅವರ ಆರ್ಥಿಕ ಸ್ಥಿತಿ ಇನ್ನೂ ಉತ್ತಮ ಆಗುತ್ತೆ. ಅದೇ ರೀತಿ ಅವ್ರ ಜೀವನನ ಅವರು ಕಟ್ಕೊತ ಮುಂದಕ್ಕೆ ಹೋಗ್ತಾರೆ. ಇದು ಅವರ ಕತೆ. ಇದೇ ರೀತಿ ನಾವು ಕೂಡ ಫ್ರೆಂಡ್ಸ್, ಹೀಗೆ ಇನ್ನೂ ಹೆಚ್ಚಿನ ಕತೆಗಳಿಗಾಗಿ ಲಿರಾಗ್ಲೇರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.